ಹೇಳ್ತಾ ಅನೇಕ ವಿಚಾರಗಳನ್ನ ಅವನಿಗೆ ಒಲಿಸ್ತಾ ಇದ್ದಾರೆ ಮನಸ್ಸನ್ನು. ಯಾಕೆ ಅಂತ ಕೇಳಿದ್ರೆ, "Where there is a will, there is a way" ಅಂತ ಹೇಳ್ತಾರೆ. ಮನಸ್ಸಿದ್ದಲ್ಲಿ ಮಾರ್ಗ ಇರ್ತದಂತ. ಯಾವುದೇ ಒಂದು ಕೆಲಸವನ್ನು ಮಾಡ್ಬೇಕಾರ ಮನಸಾರೆ ಮಾಡ್ಬೇಕು. ಇಲ್ಲ ಅಂದ್ರೆ ಅದನ್ನ ವಿಚಾರನೂ ಕೂಡ ಮಾಡಕ್ ಹೋಗ್ಬಾರ್ದು. ಅದು ಸಂಸಾರ ಅನ್ನುವಂಥದ್ದು ಒಂದು ಜಂಗ ಹೈ, ಜಿಂದಗಿ ಏಕ ಜಂಗ ಹೈ ಅಂತ ಹೇಳ್ತಾರಲ್ಲ, ಹಂಗ ಈ ಸಾಂಸಾರಿಕ ಜೀವನ ಅನ್ನುವಂಥದ್ದು ಅದನ್ನ ಎದುರಿಸಬೇಕಾಗ್ತದೆ. ಗುರುಗಳು ಕುಂದರ್ಸ್ಕೊಂಡು ಶರಣ ಬಸವನಿಗೆ ಹೇಳಕತ್ತಾರ, ನೋಡಪ್ಪ, ಈ ಜಗತ್ತಿನಲ್ಲಿ ಯಾರ್ಯಾರು ಲಗ್ನ ಆಗ್ಬಾರ್ದು ಅಥವಾ ಯಾರ್ಯಾರು ಲಗ್ನ ಆಗ್ಬೇಕು ಅನ್ನೋದು ಹೇಳಕತ್ತಾರ ಅವನು. ಯಾರ್ಯಾರು ಲಗ್ನ ಆಗ್ಬಾರ್ದು? ಆರೋಗ್ಯ ಸರಿ ಇರ್ಲಾರ್ದವರು ಲಗ್ನ ಆಗ್ಬಾರ್ದು. ಇದು ಸ್ಪಷ್ಟವಾಗಿರ್ತಕ್ಕಂಥದ್ದು ಅವ್ರು ಹೇಳ್ತಾರೆ ಗುರುಗಳು ಅವನಿಗೆ. ಆರೋಗ್ಯ ಸರಿ ಇರ್ಲಾರ್ದವರು. ಆರೋಗ್ಯ ಸರಿ ಇತ್ತಂದ್ರೆ ನೀನೇನಾಗು? ಮದುವೆಯಾಗು, ಗೃಹಸ್ಥನಾಗು. ನಿನ್ನ ಆರೋಗ್ಯನ ನಿನಗೆ ಸರಿ ಇರ್ಲಿಲ್ಲ ಅಂದ್ರೆ ನಿನ್ನ ಮುಂದೆ ಹೇಗೆ ಸಂಸಾರಿಕನಾಗುವಿಯ? ಅದಕ್ಕೆ ಆರೋಗ್ಯ ಶುದ್ಧ ಇದ್ದವ್ರು ಲಗ್ನ ಆಗ್ಬೇಕು. ಇನ್ನ ಈ ವೈರಾಗ್ಯ ಭಾವವಿದ್ದವ್ರು ಲಗ್ನ ಆಗ್ಬಾರ್ದು. ಯಾಕಂತ ಕೇಳಿದ್ರೆ, ಒತ್ತಾಯಕ್ಕೆ ಲಗ್ನ ಮಾಡಿದ್ರೆ ಅವ ಏನ್ ಮಾಡ್ತಾನ ಅಂತ ಕೇಳಿದ್ರೆ, ಹೆಂಡ್ತಿ ಬಂದ ಕೂಡಲೇ ಮಠದಾಗ ಬಂದು ಮಕ್ಕೊಂತಾನೆ ಸ್ವಾಮಿಗಳ ಜೊತೆಗೆ. ಅದಕ್ಕೆ ಅಂಥವ್ರು ಏನಾಗ್ಬಾರ್ದು? ಲಗ್ನ ಆಗ್ಬಾರ್ದು. ಯಾಕೆ? ಅವನಿಗೆ ಅದ್ರ ಬಗ್ಗೆ ಇಂಟ್ರೆಸ್ಟ್ ಇರಂಗಿಲ್ಲ. ಅದಕ್ಕೆ ಇಲ್ಲಿ ಗುರುಗಳು ಅನೇಕ ವಿಚಾರಗಳನ್ನು ಹೇಳ್ತಾ, ನೋಡಪ್ಪ, ನಿನಗೆ ವೈರಾಗ್ಯ ಭಾವ ತುಂಬಿದೆ, ನಿನ್ನ ಮನಸ್ಸನ್ನುವಂಥದ್ದು ಹೆಂಗಾಗಿದೆ ಅಂತ ಕೇಳಿದ್ರೆ ಪಕ್ವವಾಗಿರ್ತಕ್ಕಂಥ ಹಣ್ಣಾಗಿದೆ. ಹಣ್ಣಾಗಿದೆ. ಯಾವ ಕಡೆ ಹೆಚ್ಚು ಒಲವಿದೆ ಅಂತ ಕೇಳಿದ್ರೆ, ನಿನಗೆ ಲಗ್ನ ಆಗಕ್ ಒಲ್ಯ ಅಂತ ಹೇಳಿ ನೀನು ಹೀಗೇ ಇರ್ಬೇಕಂತಿದೀಯಾ. ಶುದ್ಧವಾಗಿರ್ತಕ್ಕಂಥ ಶರೀರವನ್ನು, ಶುದ್ಧವಾಗಿರ್ತಕ್ಕಂಥ ಮನಸ್ಸನ್ನು ನೀನು ಇಟ್ಕೊಂಡು ಬದುಕ್ಬೇಕಂತೀಯ ಶರಣಬಸವ. ಆದ್ರೆ ನಿಮ್ಮ ಬಂಧು ಬಳಗದ ಉದ್ದೇಶ ಏನಿದೆ ಅಂತ ಕೇಳಿದ್ರೆ, ನೀನು ಮದುವೆ ಆಗ್ಬೇಕಂತ ಇದೆ. "Man proposes and God disposes" ಅಂತ ಹೇಳ್ತಾರೆ. ತಾನೊಂದು ಬಗೆದರೆ ದೈವ ಒಂದು ಬಗೆದಿತ್ತು ಅಂತ ಹೇಳ್ತಾರೆ. ಹಂಗ ನೋಡಪ್ಪ ಶರಣಬಸವ, ಏನಂತ ಕೇಳಿದ್ರೆ ನೀನು ಲಗ್ನ ಆಗಲೇಬೇಕು ಅಂತ ಹೇಳಿ 12ನೆಯ ಶತಮಾನದ ಬಸವಾದಿ ಶಿವಶರಣರ ಅನೇಕ ವಿಚಾರಗಳನ್ನ ಅವನಿಗೆ ಹೇಳ್ತಾ, ಶಿಷ್ಯನಿಗೆ ಹೇಳ್ತಾ ಅವನನ್ನ ಸಿದ್ಧ ಮಾಡ್ತಾ ಇದ್ದಾರೆ. ಎದಕ್ಕಂತ ಕೇಳಿದ್ರೆ ಮದುವೆಯಾಗ್ಲಿಕ್ಕೆ ಅವನ ಮನಸ್ಸನ್ನು ಸಿದ್ಧಗೊಳಿಸ್ತಾ ಇನ್ನೊಂದು ಚರಿತ್ರೆಯನ್ನು ಹೇಳ್ತಾರೆ. ಅಪ್ಪ ನೋಡು, 12ನೇ ಶತಮಾನದಲ್ಲಿ ಬಸವ ಅಂಡ್ his contemporaries, Basavanna ಮತ್ತು ಆತನ ಸಮಕಾಲೀನರಲ್ಲಿ ಒಬ್ಬ ಮಹಾಶಿವಶರಣನಾಗಿ ಹೋದ. ಅವ ಯಾರು ಅಂತ ಕೇಳಿದ್ರೆ, ಬಹುಶಃ ಈ ಶರಣ ಜಗತ್ತಿನಲ್ಲಿ ಅವನ ಹೆಸರು ಬಹಳ ದೊಡ್ಡದಿದೆ. ಏನು ಅಂತ ಕೇಳಿದ್ರೆ, ಅವ ಮಹಾರಾಷ್ಟ್ರದ ಪುಳಜದಿಂದ ಬರ್ತಾನ. ಎಲ್ಲಿಂದ ಬರ್ತಾನ ಅಂತ ಕೇಳಿದ್ರೆ, ಮಹಾರಾಷ್ಟ್ರದ ಪುಳಜದಿಂದ ಬಂದು ಎಲ್ಲಿರ್ತಾರ ಅಂತ ಕೇಳಿದ್ರೆ, ಸೊನ್ನಲಾಪುರದ ಸಿದ್ದರಾಮೇಶನ ಕರ್ಮಭೂಮಿಯೊಳಗೆ ಇರ್ತಾರ ಅವರು. ಮಹಾಶಿವಶರಣ, ಬ್ರಹ್ಮಚಾರಿ ಆಗಿರ್ಲಿಲ್ಲ ಶರಣ ಬಸಪ್ಪವ. ಅವ ಏನಾಗಿದ್ದ ಅಂತ ಕೇಳಿದ್ರೆ ಲಗ್ನವಾಗಿದ್ದ. ಅವನ ಹೆಸರು ಏನು ಅಂತ ಕೇಳಿದ್ರೆ ಆತ್ಮವಾನ್ ಆಮುಗಯ್ಯ, ಆಮುಗಯ್ಯ ಅಂತ ಹೇಳುವ ಹೆಸರು. ಎಷ್ಟೊಂದು ದೃಢ ಸಂಕಲ್ಪ ಅವನಲ್ಲಿತ್ತು, ಎಷ್ಟು ಸಾಧನೆಯಿಂದ ಸಿದ್ಧಿಯೆಡೆಗೆ ಏರಿದ್ದ ಅಂತ ಕೇಳಿದ್ರೆ, ಆ ಆತ್ಮವಾನ ಆಮುಗಯ್ಯ ನೇಕಾರಿಕೆಯ ಕೆಲಸವನ್ನು ಮಾಡ್ತಿದ್ದ. ಈಗ ನಂಗೆ ಹ್ಯಾಂಡ್ಲೂಮ್ ಇರಲಿಲ್ಲ, ಬಟ್ಟೆಯನ್ನು ನೇಯುವ ಮಷಿನ್ಗಳಿರಲಿಲ್ಲ, ಕೈಮಗ್ಗಗಳಿತ್ತು, ಕೈಮಗ್ಗಗಳಿತ್ತು. ಅವನ ಕೆಲಸ ಏನು ಅಂತ ಕೇಳಿದ್ರೆ ಸೀರೆಯನ್ನ ನೇಯೋದು, ಬಟ್ಟೆಯನ್ನ ನೇಯ್ಗೆ ಮಾಡುವಂತ ಕೆಲಸ. ಅಂತ ಕೆಲಸ ಮಾಡ್ತಾ ಇರ್ತಕ್ಕಂಥ ಆಮುಗಯ್ಯ ಬಹಳ ಒಂದು ವ್ರತನಿಷ್ಠನಾಗಿದ್ದ. ಹಿಡಿದ ವ್ರತವನ್ನ ಬಹಳ ಗಟ್ಟಿಯಾಗಿ ಪಾಲಿಸಿಕೊಂಡು ಹೋಗುವಂತ ಶಕ್ತಿ ಯಾರಲ್ಲಿತ್ತು ಅಂತ ಕೇಳಿದ್ರೆ ಆ ಆಮುಗಯ್ಯನಲ್ಲಿತ್ತು, ಆಮುಗಯ್ಯನಲ್ಲಿತ್ತು. ಅಂತ ಆಮುಗಯ್ಯ ಎಲ್ಲಿ ಬಂದಿರ್ತಾನ ಅಂತ ಕೇಳಿದ್ರೆ ಪುಳಜನ್ ಬಿಟ್ಟು, ಮಹಾರಾಷ್ಟ್ರದ ಪುಳಜನ್ ಬಿಟ್ಟು ಸೊನ್ನಲಾಪುರದ ಸಿದ್ದರಾಮನಲ್ಲಿರ್ತಾನೆ. ಕರ್ಮಭೂಮಿಯಾಗಿರ್ತಕ್ಕಂಥ ಸೊನ್ನಲಾಪುರದ ಸಿದ್ದರಾಮನ ಆ ಒಂದು ಪರಿಸರದಲ್ಲಿ ಇರ್ತಾ ಇರುವಂತಹ ಸಂದರ್ಭದಲ್ಲಿ ಒಂದು ದಿನ ಏನಾಗ್ತದೆ ಅಂತ ಕೇಳಿದ್ರೆ, ಸಿದ್ದರಾಮನಿಗೆ ಸೊನ್ನಲಾಪುರವನ್ನ ಅಭಿನವ ಶ್ರೀಶೈಲವನ್ನಾಗಿ ಮಾಡಬೇಕು ಅಂತ ಹೇಳಿ ಸಂಕಲ್ಪವನ್ನು ತೊಟ್ಟಿರ್ತಾನೆ. ಯಾರು? ಸಿದ್ದರಾಮ, ಸಿದ್ದರಾಮ. ಹೀಗಾಗಿ ಸಿದ್ದರಾಮ ಯಾವಾಗ ಸೊನ್ನಲಾಪುರಕ್ಕೆ ಅಭಿನವ ಶ್ರೀಶೈಲವನ್ನು ಮಾಡ್ಕೋಬೇಕು ಅಂತ ಹೇಳಿ ಸಿದ್ದರಾಮ ಮಲ್ಲಯ್ಯನನ್ನ ಮಾತಾಡಿಸಿ ಪ್ರತ್ಯಕ್ಷೀಕರಿಸಿಕೊಂಡು ಬಂದಿರ್ತಾನೆ. ಮಲ್ಲಯ್ಯ ಅವನಿಗೆ ಸಿಗದೇ ಇರುವಂತಹ ಸಂದರ್ಭದಲ್ಲಿ, ಎಲ್ಲ ಕತೆ ಹೇಳಲ್ಲ ನಾನು, ಮಲ್ಲಯ್ಯನನ್ನ ನೆನೆಸಿಕೊಂಡು ಎಲ್ಲಿ ಹೊಕ್ಕಾನ ಅಂತ ಕೇಳಿದ್ರೆ, ಆತ ದನ ಕಾಯುವಂತ ಬಾಲಕನಿರುವಂತಹ ಸಂದರ್ಭದಲ್ಲಿ ಮಲ್ಲಯ್ಯ ಅವನನ್ನು ಬಂದು ಭೇಟಿಯಾಗಿ, ಅಪ್ಪ ನನಗೆ ಊಟಕ್ಕೆ ತಂದು ಕೊಡು ಅಂತ ಹೇಳ್ತಾನೆ. ಧೂಳಿ ಮಾಂಕಾಳ ಅಂತ ಹೇಳಿ ಅವನಿಗೆ ಹೆಸರನ್ನು ಇಟ್ಟಿರ್ತಾರೆ. ಅದನ್ನು ತೆಗೆದು ಅಳದಕ್ಕೆ ಸಿದ್ದರಾಮ ಅಂತ ಹೆಸರಿಟ್ಟಾಗ ಒಟ್ಟ ಮಾತಾಡ್ತಾ ಇರಂಗಿಲ್ಲ ಆ ಮಗು. ಮನೆಯೊಳಗ ಯಾರೊಂದಿಗೂ ಮಾತಾಡ್ತಾ ಇರೋದಿಲ್ಲ. ಅವ್ರ ತಾಯಿಗನಿಸಿರ್ತದ, ಸುಗ್ಗಲಾದೇವಿ ತಾಯಿ ಹೆಸರು, ಮುದ್ದು ಹನಮೇಗೌಡ ಬಹುಶಃ ಅವ್ರ ತಂದೆ ಹೆಸರು. ಅಂತ ಮಗು ಒಟ್ಟ ಮಾತಾಡ್ತಾ ಇರಂಗಿಲ್ಲ, ಮಾತಾಡ್ತಾ ಇರಂಗಿಲ್ಲ. ಮಾತನಾಡದೆ ಇರುವಂತ ಸಂದರ್ಭದಲ್ಲಿ ಬಹಳ ನೋವಾಗ್ತದೆ ತಾಯಿಗೆ, ಮಾತನಾಡೋದಿಲ್ಲ. ತಾಯಿ ಕೇಳ್ತಿರ್ತಾಳ, ನನ್ನ ಮಗ ಯಾಕೆ ಮಾತಾಡಂಗಿಲ್ಲ, ಯಾಕೆ ಮಾತಾಡಂಗಿಲ್ಲ ನನ್ನೊಂದಿಗೆ ಅಂತ ಹೇಳಿ ಚಿಂತೆಯನ್ನು ಮಾಡುವಂತ ಸಂದರ್ಭದಲ್ಲಿ ಒಂದು ದಿನ ಮಗು ಹೊಲದಾಗಿಂದ ಓಡೋಡಿಕೊಂಡು ಬರ್ತಾನ. ಅವನನ್ನು ಸಾಲಿ ಕಳ್ಸಂಗಿಲ್ಲ, ಇವನು ದನ ಕಾಯಕ್ ಕಳಿಸ್ಬಿಟ್ಟು ಮೂಕದನ ಅಂತ ತಿಳ್ಕೊಂಡು ದನ ಕಾಯಕ್ ಕಳಿಸಿರ್ತಾರ ಅವನ. ಒಂದು ದಿನ ಹೊಲದಾಗಿಂದ ಓಡೋಡಿ ಬರ್ತಾನ. ಓಡೋಡಿ ಬಂದು, ಅಮ್ಮ ಅಮ್ಮ, ದೇವ್ರು ಬಂದಾನ, ದೇವ್ರು ಬಂದಾನ, ಪರಮಾತ್ಮ ಬಂದಾನ, ಅವನಿಗೆ ಬುತ್ತಿ ಕಟ್ಟಿಕೊಡು ಅಂತ ಹೇಳಿ ಅಮ್ಮಗ್ ಕೇಳ್ತಾನ. ಅಮ್ಮಗ ಸ್ವರ್ಗ ನಾಲ್ಕೇ ಬಟ್ಟು ಉಳಿದಿತ್ತು. ಯಾಕಂತ ಕೇಳಿದ್ರೆ, ಎಂದೂ ಮಾತನಾಡದ ಮಗ ಇವತ್ತು ಅವನ ಬಾಯಾಗಿಂದ ಅಮ್ಮ ಅಂತ ಬಂತಲ್ಲ. ನಿಮಗೂ ನಿಮ್ಮ ಮಕ್ಕಳು ಅಮ್ಮ ಅಂತ ಕರೆದ್ಬಿಟ್ರೆ ನೀವೇನಂತೀರಿ? ಭಾಳ ಖುಷಿ ಪಡ್ತೀರಿ, ಭಾಳ ಸಂತೋಷ ಪಡ್ತೀರಿ. ಅದು ಎಂದೂ ಸಾಯೋ ಮಟನು ಅಮ್ಮ ಅನ್ಲಿಲ್ಲ ಅಂದ್ರ ನೋಡ್ರಿ, ಬಹಳ ದುಃಖ ಆಗ್ತದ ಮನಸ್ಸಿಗೆ. ಅದಕ್ಕೆ ಸಿದ್ದರಾಮ, ಅಮ್ಮ ನನಗೆ ಬುತ್ತಿ ಕೊಡು, ಅಲ್ಲೇ ಪರಮಾತ್ಮ ಬಂದ ನಾವು ಊಟ ಮಾಡ್ತಾನಂತ ಬುತ್ತಿ ಒಯ್ತೀನಿ, ನನ್ನ ನುಚ್ಚು ಮಜ್ಜಿಗೆಯನ್ನು ಕೊಡು ಅಂತ ಹೇಳಿ ಬೆಳೆದಾಗ ತಾಯಿಗೆ ಭಾಳ ಖುಷಿ ಆಗ್ತತಿ. ರೆಡಿ ಮಾಡಿ ನುಚ್ಚು ಮಜ್ಜಿಗೆಯನ್ನು ಎಲ್ಲವನ್ನ ಕಟ್ಟಿ ಕೊಡ್ತಾಳ. ತಗೊಂಡು ಓಡೋಡಿ ಬರ್ತಾನವ. ಎಲ್ಲಿ ಬಂದಿದ್ದಲ್ಲ ಮಲ್ಲಯ್ಯ ಬೆಟ್ಟಗಿದ್ನಲ್ಲ ಆ ಹೊಲಕ್ಕೆ. ನಾ ಸೊನ್ನಲಿಗೆ ಹೋದಾಗ ನೋಡಿ ಬಂದೆ, ಊರ್ ಮುಂದಿದೆ ಅದು ದಿಬ್ಬದಲ್ಲಿ ಹೊಲ ಎಲ್ಲ ನವಣಿ ಬೆಳೆಯುವಂತ ಹೊಲ ಇದೆ. ಆ ಹೊಲಕ್ಕೆ ಓಡೋಡಿ ಬರ್ತಾನ, ಮಲ್ಲಯ್ಯ ಇರಂಗಿಲ್ಲ, ಮಲ್ಲಯ್ಯ ಮಾಯ ಆಗ್ಬಿಟ್ಟಿರ್ತಾನೆ, ಮಾಯಾವಿ ಮಲ್ಲಯ್ಯ. ಅವನನ್ನು ಪರೀಕ್ಷೆಗಾಗಿ ಬಂದಿರ್ತಾನೆ. ಸಿದ್ದರಾಮನನ್ನ ದೊಡ್ಡವನನ್ನಾಗಿ ಮಾಡ್ಬೇಕಾಗಿರ್ತದೆ. ಮಾಯ ಆಗ್ಬಿಟ್ಟಿರ್ತಾನ. ನನ್ನ ಮಲ್ಲಯ್ಯ ಎಲ್ಲಿ ಹೋದ? ಮಲ್ಲಯ್ಯ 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 ಅಂತ ಹೇಳಿ ದನ ಬಿಟ್ಟ, ಮನೆ ಬಿಟ್ಟ, ತಂದೆಯನ್ನು ಮರ್ತ, ತಾಯಿಯನ್ನು ಮರ್ತ, ನಿನಗಾಗಿ ನಾ ಊಟ ಕಟ್ಟಿಸ್ಕೊಂಡು ಬಂದೀನಿ, ನಿನಗ ಊಟ ಮಾಡಿಸ್ಬೇಕು ಅಂತ ಹೇಳಿ ನಾ ತಂದೀನಿ, ನನ್ನ ಬುತ್ತಿಯನ್ನು ನೀನು ತಗೊಳಕೊಲ್ಯ, ಊಟ ಮಾಡಕೊಲ್ಯ, ಮಲ್ಲಯ್ಯ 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 ಅಂತ ಹೇಳಿ ಮಲ್ಲಯ್ಯನನ್ನ ಕಾಡು ಮೇಡಿನಲ್ಲಿ ರಾತ್ರಿ ಅನ್ನದೆ, ಹಾವು ಚೋಳನ್ನದೆ, ತಗ್ಗು ದಿಬ್ಬೆಗಳನ್ನದೆ, ಆ ಕಾಡು ಪ್ರಾಣಿಗಳನ್ನದೆ ಅವನ ಲಕ್ಷ್ಯ ಎಲ್ಲಿತ್ತು ಅಂತ ಕೇಳಿದ್ರೆ ಮಲ್ಲಯ್ಯ ನಡಗಿತ್ತು. ಹುಡುಕೊಂತ ಹೊಟ್ಟ, ಹುಡುಕೊಂತ ಹೊಟ್ಟ, ಅಳಾಕತ್ತಿದ. ಮಲ್ಲಯ್ಯ ಸಿಗ್ಲಿಲ್ಲ, ಅಳಾಕತ್ತಿದ. ಅಳೋ ಮುಂದೆ ಮರುದಿವಸ ಬೆಳಗಾಯ್ತು. ಬೆಳಗಾದಾಗ ಇವ್ರು ಕಂಬಿ ಏನಾರು ಕಂಬಿ ಹೊತ್ಕೊಂಡು ಹೊಂಟಿದ್ರು, ಭಜನಿ ಮಾಡಾಕತ್ತಿದ್ರು. ಅಲ್ಲಿ ಹೋದ, ಅಲ್ಲಿ ಹೋದ, ಅವ್ರು ಏನ್ ಮಾಡಾಕತ್ತಾರ ಅಂತೇಳಿ ಅಲ್ಲಿ ಹೋದ. ಹೋದಾಗ ಏನಾಗಿತ್ತು ಅಂತ ಕೇಳಿದ್ರೆ, ನೀವ್ ಎಲ್ಲಿಗೆ ಹೊಂಟಿರಿ ಅಂತ ಕೇಳಿದ್ರೆ, ಮಲ್ಲಯ್ಯನ ಹತ್ರ ಮಲ್ಲಯ್ಯನ ಹತ್ರ ಹೊಟ್ಟಿವಿ ಅಂದ್ರು. ಇವನಿಗೂ ಅವನ ಬೇಕಾಗಿತ್ತು. ಮಲ್ಲಯ್ಯನ ಹತ್ರ ಹೊಟ್ಟಿವಿ ಅಂದಾಗ ನಡ್ರಿ ಹಂಗಾರೆ ನನಗೂ ಮಲ್ಲಯ್ಯನ ತೋರಿಸ್ರಿ ಅಂತ ಹೇಳಿ ಇವ ಎಲ್ಲಿ ಹೋದ ಅಂತ ಕೇಳಿದ್ರೆ ಕಂಬಿಯವರೊಂದಿಗೆ ಶ್ರೀಶೈಲಕ್ಕೆ ಹೋದ. ಶ್ರೀಶೈಲಕ್ಕೆ ಹೋಗಿ ಅಲ್ಲೇ ಇವನನ್ನ ಕಂಬಿಯನ್ನ ಎಲ್ಲಿ ಕರ್ಕೊಂಡು ಹೋದ್ರು ಅಂತ ಕೇಳಿದ್ರೆ ಆ ಗುಡಿಗೆ ಕರ್ಕೊಂಡು ಹೋದ್ರು. ಇವ ಅಂದ, ಇವ ನನ್ನ ಮಲ್ಲಯ್ಯ ಅಲ್ಲ, ಇವ ಕಲ್ಲಿನ ಗುಂಡದಾನ, ಇವ ನನ್ನ ಮಲ್ಲಯ್ಯ ಅಲ್ಲ, ನನ್ನ ಮಲ್ಲಯ್ಯ ನನ್ನೊಂದಿಗೆ ಮಾತಾಡ್ಯಾನ, ನನಗೆ ಅಂಬ್ಲಿ ತಗೊಂಡು ಬಾ ಅಂದಾನ, ನನಗೆ ನುಚ್ಚು ತಗೊಂಡು ಬಾ ಅಂದಾನ, ನಾ ಆ ಮಲ್ಲಯ್ಯನನ್ನು ಹುಡುಕಾಡಕತ್ತೀನಿ. ನಾಲ್ಕು ಕೈಯ ಆ ಹುಲಿದೊಗಲನ್ನ ಮತ್ತ ಹಾಕಿರುವಂತ ಕುತ್ತಿಗೆಯಲ್ಲಿ ಹಾವನ್ನ ಧರಿಸಿಕೊಂಡಿರ್ತಕ್ಕಂಥ ನನ್ನ ಮಲ್ಲಯ್ಯ ಅವ ಬೇಕು, ಇವ ಅಲ್ಲ ಅಂತ ಹೇಳಿ ಅಲ್ಲಿಂದ ಬಿಟ್ಟು ಕಾಡಿನಲ್ಲಿ ಹುಡುಕೊಂತ ಹುಡುಕೊಂತ ಹೋದಾಗ ಮಲ್ಲಯ್ಯ ಕಾಣೋದಿಲ್ಲ. ಕಮರಿ ಕೊಳ್ಳದ ಹತ್ರ ಬಂದು ಇನ್ನೇನು ಮಲ್ಲಯ್ಯ ನೀನು ನನಗೆ ದರ್ಶನವನ್ನು ಕೊಡದಿದ್ರೆ ನಾನು ಬಿದ್ದು ಏನು ಮಾಡ್ತೀನಿ ಅಂತ ಕೇಳಿ ಕಮರಿ ಕೊಳ್ಳದಲ್ಲಿ ಹಾರಿ ಸತ್ತು ಬಿಡ್ತೀನಿ ಅಂತ ಹೇಳಿ ಮಲ್ಲಯ್ಯ ಬರ್ಲಿ ಅಂತ ಹೇಳಿ ಮಲ್ಲಯ್ಯನಿಗಾಗಿ ಹಾರಿದಾಗ ಏನಾಗ್ತದೆ ಅಂತ ಕೇಳಿದ್ರೆ ಮಲ್ಲಯ್ಯ ಓಡೋಡಿ ಬರ್ತಾನ, ಓಡೋಡಿ ಬರ್ತಾನ. ಬಂದವನೇ ಅವನನ್ನು ಅಂಗೈಯಾಗ ಹಿಡ್ಕೊಂತಾನ. ಯಾಕಪ್ಪ ಸಿದ್ದರಾಮ ಏನಿದು ಅಂತ ಹೇಳಿ ಕೇಳಿದಾಗ, ನೀ ಬರ್ಲಿಲ್ಲ, ನೀನು ಅಂಬ್ಲಿ ತಗೊಂಡ್ ಬಾ ಅಂದಿದ್ಯಾ, ತಂದಿದ್ಯಾ, ಮತ್ ನೀ ಬಂದಿಲ್ಲ, ನೀ ಮಠಮಯ ಆಗಿದ್ದೆ, ಅದಕ್ಕೆ ನಿನಗಾಗಿ ನಾನು ಓಡಿ ಬಂದೇನಿ, ನೀನು ಬಾ ಹೋಗೋನು ಅಂತ ಕರೀತಾನೆ. ನಿಮ್ಗ ಯಾರು ಬೀಗರದ ಬೆಟ್ಟ ಬರ್ರಿ ಮನೆಗೆ ಹೋಗಿ ಬರೋಬರ್ರಿ ಊಟ ಮಾಡೋಣ ಅಂತೀರಲ್ಲ, ಹಂಗ ಬಾ ಹೋಗೋನು ಅಂತ ಹೇಳಿ ಕರ್ಕೊಂಡು ಬರ್ತಾನೆ. ಕರ್ಕೊಂಡ್ ಬಂದಾಗ ಮಲ್ಲಯ್ಯ ಹೇಳ್ತಾನೆ, ನೋಡಪ್ಪ ನಿನ್ನೊಂದಿಗೆ ನಾನು ಬರೋದಿಲ್ಲ, ನಿನಗ ಆಶೀರ್ವಾದ ಕೊಡ್ತೀನಿ, ಏನ್ ಬೇಕು ಕೇಳು ಅಂತ ಕೇಳ್ತಾನೆ. ಕೇಳಿದಾಗ ಮಲ್ಲಯ್ಯನಿಗೆ ಸಿದ್ದರಾಮ ಅಂತಾನ, ನನಗೇನೂ ಬೇಡ, ನನಗ ಏನೂ ಬೇಡ, ಏನ್ ಬೇಕಂತ ಕೇಳಿದ್ರೆ ನೀನ ಬೇಕು. ಮುತ್ತು ರತ್ನಗಳಿರಲು ಗಾಜಿನ ಚೂರುಗಳು ಬೇಕೆ, ಅಮೃತವಿರಲು ಹಾಲು ಬೇಕೆ, ಏನು ಬೇಕು ನನಗೆ? ನೀನ ನನ್ನ ಕೈಯಾಗ ಸಿಕ್ಕೋದ್ನೆ, ನಾ ಮತ್ತೊಂದನ್ನು ಬಯಸಿ ನಾನು ದಣಿಯಲೆ, ಅದಕ್ಕೆ ನಾನು ಏನನ್ನು ಒಲ್ಲೆ, ನೀನ ಬೇಕು ಅಂತ ಹೇಳಿ ಹಠ ಹಿಡಿತಾನ ಮಲ್ಲಯ್ಯನೊಂದಿಗೆ. ಹಿಡಿದಾಗ ಮಲ್ಲಯ್ಯ ಅಂತಾನ, ಅಪ್ಪ ನಾನು ಬರ್ಲಿಕ್ಕೆ ಬರಲ್ಲ, ನೀ ಏನ್ ಕೆಲಸವನ್ನು ಮಾಡ್ತಿ ಮಾಡು, ನಿನ್ನ ಹಿಂದೆ ನಾನಿದ್ದು ಏನ್ ಮಾಡ್ತೀನಿ ಅಂತ ಕೇಳಿದ್ರೆ ನಿನಗೆ ಕೃಪೆಯನ್ನ ಮಾಡ್ತೀನಿ ಅಂತ ಹೇಳಿ ಮಲ್ಲಯ್ಯ ಹೇಳಿದಾಗ ಸಿದ್ದರಾಮ ಅಂತಾನ, ಹಂಗ ನಾ ಶ್ರೀಶೈಲದಾಗ ಅಭಿನವ ಕೈಲಾಸವನ್ನ ಮಾಡ್ತೀನಿ, ಅಭಿನವ ಶ್ರೀಶೈಲವನ್ನ ಮಾಡ್ತೀನಿ, ನೀನಲ್ಲಿ ಏನ್ ಮಾಡು, ನೀ ಅಲ್ಲಿ ಬಂದು ಇರ್ಬೇಕು ನೋಡು ಅಂತ ಹೇಳಿ ಅವನಿಂದ ಕೃಪೆಯನ್ನು ತೆಗೆದುಕೊಂಡು ಸೊನ್ನಲಾಪುರಕ್ಕೆ ಬಂದು ಸಿದ್ದರಾಮನ ಎರಡು ಭಾಗ ಹೇಳಕತ್ತೀನಿ ನಾನು, ಪೂರ್ವ ಭಾಗ ಹೇಳಕತ್ತೀನಿ. ನೀ ಹಂಗಾರ ಸೊನ್ನಲಾಪುರಕ್ಕೆ ಬಾ ಅಂತ ಹೇಳಿದಾಗ ಸಿದ್ದರಾಮನನ್ನ ನೆರಳಿನಂತೆ ಮಲ್ಲಯ್ಯ ಬಂದಂತೆ ಸೊನ್ನಲಾಪುರಕ್ಕೆ ಬಂದಂತಹ ಸಂದರ್ಭದಲ್ಲಿ ಒಂದು ದಿನ ಮಲ್ಲಯ್ಯನ ಪರ್ವ ಮಾಡ್ತಾ ಇರ್ತಾನೆ. ಪರ್ವವನ್ನು ಆ ಮಲ್ಲಯ್ಯನ ಪರ್ವ ಮಾಡುವಂತ ಸಂದರ್ಭದಲ್ಲಿ ಅಲ್ಲಿ ಯಾರು ಇರ್ತಾರ ಅಂತ ಕೇಳಿದ್ರೆ, ಅವನ ರಾಜ್ಯದಲ್ಲಿ ಸಿದ್ದರಾಮಂದೇ ಆಟ. ಅವ ಏನ್ ಹೇಳಿದ್ರ ಅವಂದೇ, ಮತ್ತೆ ಯಾರ್ದು ಅಲ್ಲಿ ಆಟ ನಡೆಯಂಗಿಲ್ಲ. ಎಲ್ಲವೋ ಅವನ ಕೈಯಾಗಿ. ಇಡೀ ಸಾಮ್ರಾಜ್ಯದಲ್ಲಿರ್ತಕ್ಕಂತಹ ಪ್ರತಿಯೊಬ್ರು ಯಾರ ಮಾತು ಕೇಳ್ತಿದ್ರು ಅಂತ ಕೇಳಿದ್ರೆ ಸಿದ್ದರಾಮನ ಮಾತನ್ನಲ್ಲದೆ ಮತ್ತೊಂದು ಯಾರ ಮಾತು ಅಲ್ಲಿ ನಡೀತಾ ಇರಲಿಲ್ಲ. ಸಿದ್ದರಾಮನ ಮಾತು ಅಂತ ಕೇಳಿದ್ರೆ ಅದು ವೇದ ವಾಕ್ಯ ಆಗ್ಬಿಡ್ತು, ವೇದ ವಾಕ್ಯ ಆಗಿತ್ತು. ಅಂತ ಹೊತ್ನಾಗ ಆ ಸಾಮ್ರಾಜ್ಯದಲ್ಲಿ ಒಬ್ಬ ಬರ್ತಾನೆ. ಯಾರು ಬರ್ತಾರೆ ಅಂತ ಕೇಳಿದ್ರೆ ಮಹಾರಾಜ್ಯದ ಪುಳಜದಿಂದ, ಮಹಾರಾಷ್ಟ್ರದ ಪುಳಜದಿಂದ ಆತ್ಮವಾದ ಆಮುಗಯ್ಯ ಬಂದು ಅಲ್ಲಿ ಏನ್ ಮಾಡ್ತಾನಂತ ಕೇಳಿದ್ರೆ ನಾಯಿಗೆ ಕಾಯಕವನ್ನ ಮಾಡ್ಕೊಂತ ಅವನ ಹೆಂಡತಿಯೊಂದಿಗೆ ಅಲ್ಲಿರ್ತಾನೆ. ಇದ್ದಾಗ ಇವ ಏನ್ ಮಾಡ್ಬೇಕಾಗಿರ್ತದೆ ಅಂತ ಕೇಳಿದ್ರೆ ಪರವು ಮಾಡ್ಬೇಕಾಗಿರ್ತದೆ. ಪರವನ್ನ ಮನೆ ಮನೆಗೆಲ್ಲ ಪಾಯಸ ಮಾಡ್ಲಿಕ್ಕೆ ಗೋಧಿಯನ್ನು ಕುಟ್ಲಿಕ್ಕೆ ಕಳಿಸಿಕೊಡ್ತಾನೆ ಪ್ರತಿಯೊಬ್ಬರ ಮನೆಗೆ. ಯಾಕಂತ ಕೇಳಿದ್ರೆ ದೊಡ್ಡ ಜಾತ್ರೆಯನ್ನು ಮಾಡ್ಬೇಕಾಗಿರ್ತದೆ, ಕುಟ್ಟಿ ಕೊಡಬೇಕಾಗ್ತದೆ ಗೋಧಿಯನ್ನು. ಪಾಯಸವನ್ನು ಮಾಡ್ಲಿಕ್ಕೆ ಗೋಧಿ ಕುಟ್ಟಿ ಕೊಡ್ಬೇಕಾಗಿರ್ತದೆ. ಕುಟ್ಟಿ ಕೊಡ್ಲಿಕ್ಕೆ ಸಿದ್ದರಾಮನ ಸೇವಕರು ಗೋಧಿಯನ್ನ ತೆಗೆದುಕೊಂಡು ಆಮುಗಯ್ಯನ ಮನೆ ಮುಂದೆ ಬಂದು ನಿಂತುಕೊಂಡಂತಾರೆ. ಅಪ್ಪ ಆಮುಗಯ್ಯನವರೇ, ಇದನ್ನು ಸಿದ್ದರಾಮರು ಕೊಟ್ಟು ಕಳಿಸ್ಯಾರ, ಇದನ್ನ ನೀವೇನ್ ಮಾಡ್ಬೇಕಂತ ಕೇಳಿದ್ರೆ ಕುಟ್ಟಿ ಕೊಟ್ಟು ಕಳಿಸ್ಬೇಕು ಅಂತ ಹೇಳಿದಾಗ ಆಮುಗಯ್ಯ ಒಂದು ಮಾತಂತಾನೆ, ನೋಡು, ಭವಿಯ ಕೈಯ ಕೂಳ ಮುಟ್ಟೆ. ಬಹಳ ಚಂದ ಹೇಳ್ತಾನೆ ಕವಿಯಲ್ಲೇ. ನಾನು ಏನ್ ಮಾಡಂಗಿಲ್ಲ ಅಂತ ಕೇಳಿದ್ರೆ ಭವಿಯ ಕೈಯಿಂದ ಕೊಟ್ಟಿರ್ತಕ್ಕಂಥ ಕೂಳದು ಪ್ರಸಾದವಲ್ಲ, ಆ ಕೂಳನ್ನ ನಾನು ಮುಟ್ಟೆ, ಭವಿ ಕೊಟ್ಟಿದ್ದದು ಕೂಳು ನಾನು ಮುಟ್ಟಂಗಿಲ್ಲ ಅಂತ ಹೇಳಿ ಹೇಳಿ ತಗೊಂಡೋಗು. ಸಿದ್ದರಾಮನ ಇರ್ಲಿ ಯಾವನರ ಇರ್ಲಿ, ನಾವ ಲಿಂಗ ಕಟ್ಕೊಂಡಿಲ್ಲ ಕೊಳ್ಳಾಗ, ಭವಿ ಅದಾನ, ಕೇವಲ ಕರ್ಮಯೋಗಿ ಆಗ್ಯಾನ, ಅವ ಶಿವಯೋಗಿ ಆದ್ರೆ ತಗೊಂತಿದ್ದೆ ನಾನವ ಕೇವಲ ಏನದಾನ ಅಂತ ಕೇಳಿದ್ರೆ ಕರ್ಮಯೋಗಿ ಅದಾನ, ಅವನ ಕೈಯಂದು ನಾನು ಏನೂ ಮುಟ್ಟೋದಿಲ್ಲ, ನಾನು ಆ ಕೂಳನ್ನ ಮುಟ್ಟೆ ಅಂತ ಹೇಳಿ ಅಂದಾಗ ಆ ಎಲ್ಲಾ ವಿಚಾರವನ್ನ ಹೋಗಿ ಅವನ ಭಟರೆಲ್ಲ ಎಲ್ಲಿ ಹೇಳ್ತಾರೆ ಅಂತ ಕೇಳಿದ್ರೆ ಸಿದ್ದರಾಮನ ಮುಂದೆ ಹೇಳ್ತಾರೆ, ಸಿದ್ದರಾಮನ ಮುಂದೆ ಹೇಳ್ತಾರೆ. ಸಿದ್ದರಾಮನ ಮುಂದೆ ಹೇಳಿದಾಗ ಸಿದ್ದರಾಮನ ಯಾರವ ಅಂತ ನಮ್ಮ ಮಧ್ಯೆ ಹಣೆಗಣ್ಣೆ ಇರ್ತತಿ, ಅವನಿಗೆ ಪಾಲನೇತ್ರ ಇರ್ತದ. ಹಣೆಗಣ್ಣಿರ್ತಕ್ಕಂಥ ಸಿದ್ದರಾಮ ಹಾಗೆ ಅಂದಾಗ ಯಾರವ, ಎಲ್ಲದಾನ, ಯಾರವ ಹಂಗಂದವ ಅಂತ ಹೇಳಿ ಅವನನ್ನ ಈ ರಾಜ್ಯದಿಂದ ಗಡಿಪಾರು ಮಾಡ್ರಿ ಅಂತ ಹೇಳ್ತಾನ ಸಿದ್ದರಾಮ. ಆರ್ಡರ್ ಮಾಡ್ತಾನ. ಅವ ಎಲ್ಲದಾನ, ನನ್ನ ರಾಜ್ಯದಲ್ಲಿ ಅದಾನ ಅಂತ ಕೇಳಿದ್ರೆ ನನಗೆ ಅವ ಎದುರು ಮಾತಾಡ್ತಾನ ಅಂತ ಕೇಳಿದ್ರೆ ಅವನನ್ನ ಈ ರಾಜ್ಯದಲ್ಲಿ ಉಳಿಗಾಲ ಇಲ್ಲ ಅವನಿಗೆ, ಇಲ್ಲಿ ಇಟ್ಕೋಬ್ಯಾಡ್ರಿ, ಅವನನ್ನ ಏನ್ ಮಾಡ್ರಿ, ರಾಜ್ಯದಿಂದ ಹೊರಗೆ ಹಾಕ್ರಿ ಅಂತ ಹೇಳಿ ಆಜ್ಞೆಯನ್ನು ಮಾಡಿದಾಗ ಅವನ ಸೇವಕರೆಲ್ಲ ಬಂದು ಯಾರನ್ನ ಯಾರನ್ನ ಹುಳಜದಿಂದ ಬಂದಿರತಕ್ಕಂತ ನೈಗೆ ಕಾಯಕವನ್ನು ಮಾಡಿರ್ತಕ್ಕಂಥ ಅಚ್ಚ ಲಿಂಗಾಯತ ಅಚ್ಚ ಶಿವಲಿಂಗ ಪೂಜಕನಾಗಿರ್ತಕ್ಕಂಥ ಯಾರನ್ನ ಆತ್ಮವಾನ್ ಆಮುಗಯ್ಯನನ್ನ ರಾಜ್ಯದಿಂದ ಹೊರಗೆ ಹಾಕ್ತಾರೆ, ರಾಜ್ಯದಿಂದ ಹೊರಗೆ ಹಾಕ್ತಾರೆ. ಹೋಗೋ ಮುಂದೆ ಒಂದು ಅವನ ಆಸ್ಥಾನ, ಅವನ ರಾಜ್ಯದಲ್ಲಿರ್ತಾನೆ. ಸಂಸಾರ ಅಂದಾಗ ಎಲ್ಲ ಬೇಕಲ್ಲ, ಮತ್ತೆ ಚರಿಗೆ ಏನಿರ್ತಾವಲ್ಲ ಎಲ್ಲ ಸಂಸಾರದ ಗುಂಡಿ, ಬಾಂಡೆ, ಅಂಡೆ, ಬೋಣೆ, ಬೆಲ್ಲುಣಗಿ, ಕಸಬರಗಿ ಎಲ್ಲಾನು ಕೂಡಿ ಕಟ್ತಾರೆ. ಹೊರಗೆ ಹಾಕಾಕತ್ತಾನಲ್ಲ, ಕಟ್ಟಿದ್ರೆ ಎಲ್ಲಾ ಸಾಮಾನು, ನೈಗೆ ಸಾಮಾನವನ್ನು ಒಂದ್ 2 ಗಂಟೆ ಮಾಡಿದ್ರು, ಮನಿ ಒಂದು 3 ಗಂಟೆ ಮಾಡಿದ್ರು. ಒಟ್ಟು ಇರೋರು ಇಬ್ರದಾರ, ಗಂಟೆ ಎಷ್ಟಾದವು? ದೊಡ್ಡ ದೊಡ್ಡ ಮೂರಾದವು, ಎತ್ತಿದ್ರೆ ಎತ್ತಾಕ ಆಗ್ಲಾರ್ದಷ್ಟು ಗಂಟೆ. ನೀವು ಬಾಡಿಗೆ ಮನಿ ಚೇಂಜ್ ಮಾಡೋ ಹೊತ್ನ್ಯಾಗ ಮನೆನೆಲ್ಲ ಲಾರ್ಯಾಗ ಹಾಕೊಂಡು ಹೋಗಿರ್ತೀರಿ, ಒಂದು ಚೇಂಜ್ ಮಾಡಿಸಿದ್ರು ಮನಿ. ಹೋಗುವಂತ ಹೊರಗೆ ಹಾಕಿದ್ರು. ಗಂಟು 3 ಗಂಟನ್ನ ಮಾಡಿದಾಗ ಒಂದು ಗಂಟೆ ಯಾರು ತಗೊಂಡ್ರು ಅಂತ ಕೇಳಿದ್ರೆ ಹೆಂಡತಿ ತಗೊಂಡ್ಲು. ಒಂದು ಗಂಟೆ ಹೆಂಡತಿ ತಗೊಂಡ್ಲು, ಒಂದು ಗಂಟೆ ಇವ ಎತ್ತಿದ. ಇನ್ನೊಂದು ವಜ್ಜನ್ ಗಂಟೆ ಇತ್ತು, ಅದು ಕಾಡೋಮಿಗಿ ರೊಟ್ಟಿ ಬಡಿ ಪಡಿವೆಲ್ಲ ಇರ್ತಾವಲ್ಲ, ಕಡಿಗಲ್ಲು ಪಡಿಗಲ್ಲು ಇಟ್ಟಿದ್ವಲ್ಲ, ಅದು ಒಂದು ಗಂಟೆ ಮಾಡಿದ್ಲಕ್ಕಿ. ಅದನ್ನ ಗಂಟು ಮಾಡಿ ಅದು ಒಂದು ಇಟ್ಟಿದ್ಲ. ಅವಾಗ ಪತಿಗಂದ್ಲು, ಪತಿದೇವ ಒಂದು ನಾನು ಗಂಟು ತಗೊಂಡೆ, ಒಂದು ನೀವು ತಗೊಂಡ್ರಿ, ಇದನ್ ತರಾರ ಯಾರು ಅಂತಂದ್ಲು. ಎಷ್ಟು ಶರಣರಿಗೆ ಲಿಂಗ ಪೂಜೆ ನಿಷ್ಠೆಯಿಂದ ಎಷ್ಟೊಂದು ಶಕ್ತಿ ಬಂದಿತ್ತು ಅಂತ ಕೇಳಿದ್ರೆ, ಸಂಸಾರದಲ್ಲಿದ್ದು ಕೂಡ ಸದ್ಗತಿಯನ್ನು ಹೊಂದಿದಂತಹ ಶರಣರು ಇವರೆಲ್ಲ. ಅದಕ್ಕೆ ಅವ ಅಂದ, ಅಮುಗಯ್ಯ ಅಂದ ಹೆಂಡತಿಗೆ, ಈ ರಾಜ್ಯ ಯಾರು ಬಿಡೋ ಅಂದ್ರ ಅವ್ರ ಅಪ್ಪ ತಗೊಂಡ್ಬರ್ತಾನ ಬಾ, ನೀ 2 ಗಂಟೆ ತಗೊಂಡ್ ನಡಿ, ಸುಮ್ಮನೆ ನಡಿ, ನೀ ಯಾಕೆ ಚಿಂತೆ ಮಾಡ್ತೀಯ ಅದನ್ನ ಅಂದ್ರೆ. ಕಲ್ಯಾಣದ ಶರಣರಂಗಿದ್ರೆ ನೀ ಯಾಕೆ ಚಿಂತೆ ಮಾಡ್ತೀನಿ, ನಿನ್ ಗಂಟೆ ನೀ ಹೊತ್ತಿ, ನನ್ನ ಗಂಟೆ ನಾ ಹೊತ್ತೀನಿ, ಅವ್ರ ಅಪ್ಪ ತಗೊಂಡ್ಬರ್ತಾನ ಬಾ ನೀನು ನಡಿ ಅಂತ ಹೇಳಿ ಎಲ್ಲಿ ಹೊಂಟ್ರ ಕೇಳಿದ್ರೆ ಕಲ್ಯಾಣಕ್ಕೆ ಹೊಂಟ್ರು. ಕಲ್ಯಾಣಕ್ಕೆ ಹೊಂಟ್ರು, ಕಲ್ಯಾಣಕ್ಕೆ ಹೊಂಟ್ರು. ಕಲ್ಯಾಣಕ್ಕೆ ಬಸವಣ್ಣನ ನೆನೆಸ್ತಾ ನೆನೆಸ್ತಾ ಗಂಟ ತಗೊಂಡು ಹೊಂಟ್ರು. ಅಲ್ಲಿ ಶಿವಪುರದಲ್ಲಿ ಒಂದು ದೇವಾಲಯ. ಆ ದೇವಾಲಯದಲ್ಲಿ ಹೋಗಿ ಕಲ್ಯಾಣದ ಹತ್ತಿರ ಶಿವಪುರದ ದೇವಾಲಯದಲ್ಲಿ ಗಂಟನ್ನ ಇಳಿವಿ ಕೆಳಗೆ ಇಳಿವಿರ್ತಾರೆ. ಇಳಿವಿ ಇನ್ನೇನು ಗುರುಲಿಂಗ ಜಂಗಮರ ಸೇವೆಯನ್ನು ಮಾಡ್ಬೇಕಲ್ಲ, ದಿನನಿತ್ಯದ ಕೆಲಸ ಅದನ್ನು ಮಾಡಬೇಕು. ಆ ಆಮುಗಯ್ಯನವರ ಹೆಂಡತಿ ಏನ್ ಮಾಡಿಲ್ಲ ಅಂತ ಕೇಳಿದ್ರೆ, ಆ ಕಡೆ ಈ ಕಡೆ ನೋಡೋದ್ರೊಳಗ ಮೂರನೇ ಗಂಟೆ ಅಲ್ಲಿ ಬಂದು ಕುಂತಿರ್ತದೆ. ಎಲ್ಲಿ ಬಂದು ಕುಂತಿತ್ರಿ? ಕಲ್ಯಾಣದ ದೇವಾಲಯದಲ್ಲಿ ಮೂರನೇ ಗಂಟೆ ಬಂದು ಕುಂತಿತ್ತು. ಆಮುಗಯ್ಯನವ್ರು ಅಂದ್ರು, ನೋಡಲ್ಲಿ ಯಾರಪ್ಪ ತಂದಿಟ್ಟನ, ತಗೋ ನೀನು, ಕಾಡೋಮಿಗೆ ಎಲ್ಲ ಅದಾವು, ನೀನ್ ಚಲೋ ಮಾಡಿ ದಾಸೋಹ ಅಂತಂದ ತಂದಿಟ್ಟಿದ್ಲನ್ನ. ಅವಾಗ ಆ ಕಡೆ ಅವನ ಕೆಲಸ ನಡೀತಲ್ಲೇ, ಈ ಕಡೆ ಇಲ್ಲಿ ಏನಾಗಿತ್ತು ಅಂತ ಕೇಳಿದ್ರೆ, ಸೊನ್ನಲಾಪುರದಲ್ಲಿ ಇವನ್ ಬಿಟ್ಟು ಕಳಿಸಿದ್ನಲ್ಲ, ಬಿಟ್ಟು ಕಳಿಸಿ ಇವ ಸಿದ್ದರಾಮ ಏನ್ ಮಾಡಾಕತ್ತಿದ್ದ ಅಂತ ಕೇಳಿದ್ರೆ, ಅವ ಏನ್ ಮಲ್ಲಯ್ಯ ಅಂತ ತಿಳ್ಕೊಂಡಿದ್ನಲ್ಲ ಲಿಂಗಕ್ಕ, ನಾನು ಆ ಲಿಂಗ ರೂಪದಲ್ಲಿ ನಾನು ಇರ್ತೀನಿ, ನನ್ನನ್ನು ಏನ್ ಕಾಣು ಲಿಂಗ ರೂಪದಲ್ಲಿ ಕಂಡು ನನ್ನನ್ನು ನೀ ಪೂಜಿಸು ಅಂತ ಹೇಳಕತ್ತಾನ.
ನೀವು ತಿಳ್ಕೊಬೇಕು. ಮತ್ತೊಂದು ಪ್ರಶ್ನೆ ಕಾಡ್ಬಾರ್ದು ನಿಮ್ಗೆ, ಏನಂತ ಹೇಳಿ, ಅಲ್ರಿ ಕಲ್ಯಾಣ ಶರಣರು ಸ್ಥಾವರ ಲಿಂಗವನ್ನು ಪೂಜಿಸ್ಲಿಲ್ಲ, ಇಷ್ಟಲಿಂಗವನ್ನು ಪೂಜಿಸಿದ್ರು. ಮತ್ ಮಲ್ಲಯ್ಯನನ್ನವ ಹೆಂಗ ಆ ಲಿಂಗವನ್ನು ತಿಳ್ಕೊಂಡ ಅಂತ ನಿಮ್ಗೊಂದು ಪ್ರಶ್ನೆ ಕಾಡ್ಬೋದು. ಇನ್ನೂ ಸಿದ್ದರಾಮ ಕರ್ಮಯೋಗಿಯಾಗಿದ್ನ ಹೊರತು ಶಿವಯೋಗಿ ಆಗಿರ್ಲಿಲ್ಲ. ನೆನ್ಪಿಟ್ಕೋಬೇಕಿದ್ದನ್ನು, ಇದನ್ನ ನೆನ್ಪಿಟ್ಕೋಬೇಕು ನೀವು. ಅವ ಇನ್ನೂ ಏನಾಗಿದ್ದ? ಕರ್ಮಯೋಗಿಯಾಗಿದ್ದ, ಶಿವಯೋಗಿ ಆಗಿರ್ಲಿಲ್ಲ. ಶಿವಯೋಗಿ ಆಗಿರ್ಲಿಲ್ಲ. ಯಾವಾಗ ಶಿವಯೋಗಿ ಅಕ್ಕನ ಮುಂದಾಕ್ಕನವ, ಮುಂದಾಕ್ಕನ. ಅವಾಗ ಯಾವಾಗ ಆ ಲಿಂಗದ ಪೂಜೆಯನ್ನು ಮಾಡಾಕತ್ತಿದ್ನಲ್ಲ, ಎಲ್ಲಾರು ಪಾಯಸಕ್ಕೆ ಅಕ್ಕಿ ತಂದು ಕೊಟ್ಟಿದ್ರು, ಬರ್ಚಕ್ಕೆಲ್ಲ ನಡೆದಿತ್ತು, ದೊಡ್ಡ ಜಾತ್ರೆ ನಡೆದಿತ್ತು. ಅವತ್ತೇನ್ ಪರ್ವ ಮಾಡ್ಬೇಕಾಗಿತ್ತಲ್ಲ, ಕೊಬ್ಬರಿ ಎಣ್ಣೆ ಕಾಸಿ ನೀವು ಮಕ್ಕಳ ನೆತ್ತಿಗೆ ಬಡಿತೀರಲ್ಲ, ನೆತ್ತಿಗೆ ಬಡದು ಮೈಗೆಲ್ಲ ಹಚ್ಚಿ ತೊಡೆ ಮೇಲೆ ಹಾಕೊಂಡು ಅವ್ನ್ ದಿನಾನು ಏನ್ ಮಾಡಿಸ್ತೀರಿ? ಸುಡು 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 ನೀರ್ ಹಾಕಿ ಏನ್ ಮಾಡ್ತೀರಿ? ಅದಕ್ಕೆ ಎರಿತೀರಲ್ಲ, ಮಕ್ಕಳು ಎರಂಗಿಲ್ಲ. ಹಂಗ ಇವ ಏನ್ ಮಾಡಾಕತ್ತಿದ್ ಕೇಳಿದ್ರೆ, ಇವ ಅಂದ್ರೆ ಸಾಕ್ಷಾತ್ ಮಲ್ಲಯ್ಯ ಅಂತ ಹೇಳಿ ಆ ಸುಡ ಸುಡು ಎಣ್ಣೆ ತಗೊಂಡು ಹೋಗಿ ಅಂಗೈಯ ಉಗುರು ಬೆಚ್ಚನ ಎಣ್ಣಿನ ಆ ನೆತ್ತಿ ಮೇಲೆ ಹಾಕಕ್ ಹೋಗಿದ. ಮಲ್ಲಯ್ಯ ಅನ್ನಂತ, ಮುಟ್ಟಬೇಡ ಮಾರಾಯ, ಮುಟ್ಟಬೇಡ, ಒಟ್ಟ ನೆತ್ತಿ ಮುಟ್ಟಬೇಡ ಅಂತಂದಂತ. ಯಾಕ ದಿನ ನಾ ಪೂಜೆ ಮಾಡಿದ್ರೆ ನೀ ಏನ್ ಅನ್ಲಾರ್ದಮ್ಮ, ಇವತ್ತು ಮುಟ್ಟಬೇಡ ಮುಟ್ಟಬೇಡ ಅಂತ ಯಾಕಂತಿ ಅಂತ ಕೇಳಿದಾಗ ಮಲ್ಲಯ್ಯ ಹೇಳಿದ್ನಂತ, ನೀ ಮಾಡಿದ ತಪ್ಪೋ ಮಾರಾಯ, ನಿನ್ನ ಆ ಮುಗೈನನ್ನ ಇಲ್ಲಿಂದ ಬಿಟ್ಟು ಕಳಿಸಿದಿ, ಆ ಹೆಣ್ಮಗಳು ಎಂತ ಗಂಟಿಟ್ಟಿಲ್ಲ ಅಂತ ಕೇಳಿದ್ರೆ ಎಲ್ಲಾ ವಜಿದ್ದ ನನಗ್ ಬಿಟ್ಟಿದ್ಲ, ಹಗರಂದ ಮಾತ್ರ ಅವ್ರು ಇಬ್ರು ಹೊತ್ಕೊಂಡು ಹೋಗಿದ್ರು. ಬೆಳತ್ತಾನಕ ಅದನ್ನ ನಿನ್ನ ಸಾಮ್ರಾಜ್ಯದಿಂದ ಒಯ್ದು ಕಲ್ಯಾಣ ಮಠ ಇಟ್ಟು ಬರಬೇಕಾದ್ರೆ ನನ್ನ ನೆತ್ತಿ ಉರಿಯಾಕತೈತಿ, ಮುಟ್ಟಬೇಡ ಮುಟ್ಟಬೇಡ, ತಲಿ ಮಾತ್ರ ಮುಟ್ಟಬೇಡ, ನೀ ಎಲ್ಲರ ಕೊಬ್ಬರಿ ಎಣ್ಣೆ ಹಚ್ಚು, ತಲೆಗೆ ಮಾತ್ರ ಹಚ್ಚಬೇಡ ಅಂತ. ಅಲ್ಲ, ಇವನು ಯಾರವ? ಇವನಿಗೆ ಬಿಟ್ಟ ಜಾತ್ರೆ ಬಿಟ್ಟ, ಎಣ್ಣೆ ಹಚ್ಚುದು ಬಿಟ್ಟ, ಎಲ್ಲಾ ಬಿಟ್ಟು ಏನ್ ವಿಚಾರ ಮಾಡಕತ್ತಿದ ಸಿದ್ದರಾಮ ಅಂತ ಕೇಳಿದ್ರೆ, ಯಾರವ? ಅದೇನೋ ಅಂತಾರಲ್ಲ, ಹತ್ತಲ್ಲಿ ಹತ್ತು ಹಾರದಲ್ಲಿ ಹಾರ್ತು ಅಂತಾರಲ್ಲ, ಹಂಗ ಅಷ್ಟ ಜಾತ್ರೆ ಮಾಡಿದ. ಇವನಿಗೆ ಚಿಂತೆಯಲ್ಲಿ ಹತ್ತಂತ ಕೇಳಿದ್ರೆ ಅವನ ಕಡೆ ಯಾರವ ನೋಡ್ಬೇಕು ಅವನ. ಇವನನ್ನು ಹೋಲಿಸ್ಕೊಂಡಾನ, ನನಗಷ್ಟ ಮಾತಾಡ್ಯಾನ ಅನ್ನುವಂತ ಅಹಂಕಾರ ಇತ್ತು ನನಗೆ. ಅವನ ಜೊತೆಗೆ ಮಾತಾಡಿ, ನನ್ನ ಜೊತೆಗೆ ಮಾತಾಡದಷ್ಟ ಅಲ್ಲ, ಕಮರಿ ಕೊಳ್ಳದಾಗ ಹಾರಿದಂತ ಯಾರು ಮಲ್ಲಯ್ಯ ಇವತ್ತು ಅವನನ್ನು ಗಂಟು ಹೊತ್ತಿಟ್ಟು ಬಂದಾನ ಅಂತ ಕೇಳಿದ್ರೆ ಅವನ ಭಕ್ತಿ ಹಂಗಿರ್ಬೇಕು. ನನಗೆ ಶ್ರೇಷ್ಠವಾದ ಭಕ್ತಿ ಐತಿ, ನಾನಾ ಮಲ್ಲಯ್ಯನ ಹೋಲಿಸ್ಕೊಂಡಿನಿ ಅನ್ನುವಂತದ್ದು ಅಹಂಕಾರ ನನಗಿತ್ತು. ನನಗೇ ದೊಡ್ಡ ಶರಣ ಏನೆಲ್ಲ ಮಾಡಿದ್ರು ಗುಪ್ತ ಭಕ್ತಿಯನ್ನು ಇಟ್ಕೊಂಡದನಲ್ಲ, ಅವ ಯಾರು ಹುಡುಕ್ಬೇಕು ಅಂತ ಹೇಳಿ ಇವನಿಗೆ ಕಾಡಾಕತ್ತ, ಮನಸ್ಸು ಕಾಡಾಕತ್ತ. ಹುಡುಕೊಂತ ಹೊಂಟ, ರಾಜ್ಯ ಬಿಟ್ಟ, ಎಲ್ಲಾ ಬಿಟ್ಟ, ಹೋದ. ಓಡ್ಕೊಂತ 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 ನೆನ್ಸ್ಕೊಂತ ಹೋದ. ಇನ್ನೂ ಬಸವಣ್ಣ ಗೊತ್ತಿರ್ಲಿಲ್ಲ ಇವನಿಗೆ, ಇನ್ನೂ ಏನೋ ಅವನ ಸಂಬಂಧ ಇರ್ಲಿಲ್ಲ. ಹೋದ. ಕಲ್ಯಾಣದ ಶಿವಪುರದ ದೇವಾಲಯದಲ್ಲಿ ಇಬ್ರು ದಂಪತಿಗಳಿದ್ರು. ಅವರನ್ನು ಕಂಡು ಹೇಳ್ತಾನ, ನಂದು ತಪ್ಪಾಗೈತಿ, ಹೊಳ್ಳಿ ನನ್ನ ರಾಜ್ಯಕ್ಕೆ ಬರ್ರಿ ಅಂತ ಹೇಳಿ ಕ್ಷಮಾ ಬೇಡ್ತಾನ ಆತ್ಮವನ ಆಮುಗೈನವ್ರಿಗೆ. ಅವಾಗ ಆಮುಗೈನವ್ರು ಹೇಳ್ತಾರ, ಅಪ್ಪ ನಿನಗೇನು ನಾನು ನಿನ್ನ ರಾಜ್ಯಕ್ಕೆ ಹೊಳ್ಳಿ ಬರಂಗಿಲ್ಲ, ನೀನೇ ಕಲ್ಯಾಣಕ್ಕೆ ಬರೋದೈತಿ, ಇಲ್ಲಿಂದ ಬಿಟ್ಟು ಹೋಗು, ನಿನ್ನ ರಾಜ್ಯದಲ್ಲಿ ನೀನಿರು ಅಂತ ಹೇಳಿ ಕಿತ್ತ ಅಡಿಯನ್ನ ಮತ್ತೆ ಹೊಳ್ಳಿ ಇಡೋದಲ್ಲ, ಬಿಟ್ಟ ಬಾಣವನ್ನು ನಾವು ಮರಳಿ ಬಿಡುವಂತವರಲ್ಲ, ಅದಕ್ಕೆ ನೀನು ನಿನ್ನ ರಾಜ್ಯಕ್ಕೆ ಹೋಗು ಅಂತ ಹೇಳಿ ಹೊಳ್ಳಿ ಕಳಿಸ್ಕೊಡ್ತಾನೆ. ಇವ ಹೊಳ್ಳಿ ಬರ್ತಾನೆ. ಹೊಳ್ಳಿ ಬಂದಾಗ ಇಲ್ಲಿ ಸಾಮ್ರಾಜ್ಯವನ್ನು ಮಾಡೋ ಮುಂದೆ ಏನಾಗಿರ್ತದೆ ಅಂತ ಕೇಳಿದ್ರೆ, ಬನವಾಸಿ ದೇಶದಿಂದ ಯಾರು ಬರ್ತಾರ ಅಂತ ಕೇಳಿದ್ರೆ ಪ್ರಭು ಬರ್ತಾನ. ಪ್ರಭು ದೇಶ ಸಂಚಾರವನ್ನ ಮಾಡ್ತಾ ಗದುಗಿನ ಲಕ್ಕೆಗುಂಡೆ ಲಕ್ಕುಂಡಿಯ ಅಜಗಣ್ಣ ಮುಕ್ತಾಯರನ್ನ ಭೆಟ್ಟಿಯಾಗಿ ಬೇರೆ ಬೇರೆ ಗೊಗ್ಗಯ್ಯನವರನ್ನ ಭೆಟ್ಟಿಯಾಗಿ ಎಲ್ಲಿಗೆ ಬರ್ತಾನ ಅಂತ ಕೇಳಿದ್ರೆ ಪ್ರಭು ಎಲ್ಲಿಗೆ ಬರ್ತಾನೆ? ಇವನ ಹತ್ರ ಬರ್ತಾನ, ಸಿದ್ದರಾಮನ ಹತ್ರ ಬರ್ತಾನ. ಸಿದ್ದರಾಮ ಕೆರೆ ಕಟ್ಟಿಸ್ತಿರ್ತಾನ. ಇವಾಗೊಂದು ಅಹಂಕಾರ ಇರ್ತಾನೆ, ನನ್ನಷ್ಟು ಶ್ರೇಷ್ಠ ಯಾರಿಲ್ಲ, ನನಗೆ ಪಾಲನೇತ್ರ ಇದೆ ಅನ್ನುವಂಥ ಅಹಂಕಾರ ಇರ್ತತಿ. ಹಾಗೆ ಅಹಂಕಾರವನ್ನು ಪಡ್ತಾ ಇರ್ತಕ್ಕಂಥ ಸಿದ್ದರಾಮನ ಹತ್ರ ಬಂದು ಏನ್ ಮಾಡ್ತಾನ ಅಂತ ಕೇಳಿದ್ರೆ, ಧನುಜಾರಿಯೋ ಮನುಜಾರಿಯೋ ಜಂಬಾರಿಯೋ ಎಲ್ಲಿ ನಿಮ್ಮ ಒಡ್ಡರ ರಾಮ ಸಿದ್ದರಾಮ ಅಂದು ಬಿಡ್ತಾನೆ. ಅಂದಾಗ ಅವ್ರಿಗೆಲ್ಲ ಒಡ್ರಿರ್ತಾರ, ಕೆರೆ ಕಟ್ಟಿತಿರ್ತಾರ, ಕಲ್ಲು ಕಟ್ಟಿತಿರ್ತಾರ. ನಮ್ಮ ಒಡೆಯನಿಗೆ ಯಾವನೋ ಇವ್ ಒಡ್ಡರಾಮ ಸಿದ್ದರಾಮ ಅಂತಾನ, ಇವ ಯಾರು ಅಂತ ಹೇಳಿ ಏನ್ ಮಾಡ್ತಾರ ಅಂತ ಕೇಳ, ಅವ್ರ ಕೈಯಾಗ ಆ ಕಲ್ಲು ಗಡಾಯಿ ಮಾಡು ಇವು ಇರ್ತಾವ, ಚಾಣ ಅವು ಇರ್ತಾವಲ್ಲ ಹತೋಡಿ, ಅವನ್ನೆಲ್ಲವನ್ನ ಹಿಂಗ್ ಒಗ್ಯಾಕತ್ತಾರ. ಅಷ್ಟು ಸಿಟ್ಟು ಬಂದು ಇವ ನೋಡಕ್ ಗಡ್ಡ ಬಿಟ್ಟಾನ, ಒಂಥರ ಭಿಕ್ಷುಕ್ ಕಂಡಂಗ್ ಕಾಣ್ತಾನ, ಇವ ಯಾರು ನಮ್ಮ ಒಡೆಯನಿಗೆ ಈ ರೀತಿ ಅನ್ಲಿಕ್ಕೆ ಕಾರಣ ಏನು ಅಂತೇಳಿ ಒಗಿತಾರ. ಒಗದಾಗ ಅವು ಎಲ್ಲವೂ ಏನಾಕ ಅಂತ ಕೇಳಿದ್ರೆ ಚಾಣ ಹತೋಡಿ ಎಲ್ಲ ಇರ್ತಾವಲ್ಲ, ಅವು ಹೂವಿನ ಮಾಲೆಯಾಗಿ, ಗುಲಾಬಿ ಹೂವುಗಳಾಗಿ, ಮಲ್ಲಿಗೆ ಹೂವುಗಳಾಗಿ ಆ ಪ್ರಭುದೇವರ ಪಾದಕ್ಕೆ ಬೀಳಾಕಂತವು. ಆಶ್ಚರ್ಯ ಆಗ್ಬಿಡ್ತದೆ ಎಲ್ಲರಿಗೂ. ಅಲ್ಲ ಇವ ಬಹುಶಃ ನಾವು ತಿಳ್ಕೊಂಡಂಗೆ ಯಾರು ಅಲ್ಲ, ಇವ ಯಾವನೋ ಒಬ್ಬ ದೊಡ್ಡ ಮಹಾತ್ಮದನ, ಹೋಗಿ ಹೇಳೋಣ ಅಂತೇಳಿ ಸಿದ್ದರಾಮರಿಗೆ ಹೇಳ್ತಾರೆ. ಸಿದ್ದರಾಮರಿಗೆ ಹೇಳಿದಾಗ ಅಲ್ಲಿ ಏನಾಗ್ತದೆ ಅಂತ ಕೇಳಿದ್ರೆ ಸಿದ್ದರಾಮ ಆಶ್ಚರ್ಯಗೊಂಡವ, ಯಾರವ ಒಡ್ಡರಾಮ ಅಂದ ನನಗೆ ಅಂತ ಹೇಳಿ ಓಡೋಡಿ ಬರ್ತಾನ, ಅವನನ್ನ ಸುಟ್ಟು ಬಿಡಬೇಕು ಅಂತ ಹೇಳಿ ಓಡೋಡಿ ಬಂದಾಗ ತನ್ನ ಹಣೆಗಣ್ಣನ್ನ ತೆಗೆದು ಸುಡಲಿಕ್ಕೆ ಹೋಗ್ತಾನೆ. ಅವಾಗ ಬಹಳ ದೊಡ್ಡ ಪ್ರಸಂಗ ಬರ್ತೈತಿ. ಈಗ ನಾನು ಲಗ್ನಕ್ಕೆ ಕೊಡ್ಬೇಕಾಗೈತಿ ನಿಮ್ಗೆ, ಇದನ್ನೆಲ್ಲ ಎಕ್ಸ್ಪ್ಯಾಂಡ್ ಮಾಡಂಗೆ ಬೇಕಾದ್ರೆ ಮಧ್ಯದಲ್ಲಿ ತಗೊಂತೀನಿ. ಬಹಳ ಹಣೆಗಣ್ಣನ್ನ ತೆಗೆದು ಅವನನ್ನ ಸುಡಬೇಕು ಅಂತ ಹೇಳಿ ಹೋಗ್ತಾನೆ. ಅವನ ಹಣೆಗಣ್ಣ ಏನಾಗ್ತದೆ ಅಂತ ಕೇಳಿದ್ರೆ ಸಿದ್ದರಾಮನಿಗೆ ಅಹಂಕಾರ ಬಂದಿರ್ತದೆ ಅಲ್ಲ, ಪಾಲ ನೇತ್ರವನ್ನು ತೆಗೆದು ಭುಗಿಲ್ ಭುಗಿಲ್ ಅಂತ ಹೇಳಿ ಉರಿ ಹೋಗ್ತದೆ. ಹೋಗಿ ಪ್ರಭುವನ್ನ ಸುಡೋದಿಲ್ಲ, ಏನಾಗ್ತಾ ಇದೆ ಅಂತ ಕೇಳಿದ್ರೆ ಪ್ರಭುವಿನ ಪಾದದಲ್ಲಿ ಮಾಲೆಯಾಗಿ ಅವನ ಹಣೆಗಣ್ಣ ಆರಿ ಹೋಗ್ಬಿಡ್ತದೆ. ಸಿದ್ದರಾಮನಿಗೆ ತನ್ನ ಅಹಂಕಾರದ ಇಳಿತದೆ. ಎಳೆದಾಗ ಪ್ರಭು ಅವನಿಗೆ ಹೇಳ್ತಾನೆ, ಏನ್ ಹೇಳ್ತಾನೆ? ಇವತ್ತಲ್ಲ, ಮತ್ತೆ ಪ್ರಸಂಗವನ್ನ ನಾ ತಗೊಂತೀನಿ, ನಿಮ್ಗೆ ನೆನಪಿಸ್ತೇನೆ ಅದನ್ನ ವಿಚಾರವನ್ನ. ಹಾಗೆ ಇಲ್ಲಿ ನೋಡು, ಹೇಳಕತ್ತಾರ. ಯಾರು? ಮರುಳಸಿದ್ಧ ಶಿವಾಚಾರ್ಯ ಹೇಳಕತ್ತಾರ. ನೋಡು, ಬ್ರಹ್ಮಚಾರಿಯಾಗಿರ್ತಕ್ಕಂಥ ಸಿದ್ದರಾಮನೇ ಯಾರಿಗ್ ಬಾಗಿದ ಅಂತ ಕೇಳಿದ್ರೆ, ಲಿಂಗ ಕಟ್ಟಿಕೊಂಡು ಲಿಂಗ ಭಕ್ತರಾಗಿರ್ತಕ್ಕಂಥ ಶಿವಭಕ್ತರಾಗಿರ್ತಕ್ಕಂಥ ಆಮುಗಯ್ಯನವರಿಗೆ ಬಾಗಿದ್ರಪ್ಪ. ಲಿಂಗದಲ್ಲಿ ಅಷ್ಟು ಹಾಕೊಂಡ ಶಕ್ತಿ ಇದೆ. ನೀನು ಕೇವಲ ಏನು ಅಂತ ಕೇಳಿದ್ರೆ, ನೀನು ಸಂಸಾರಿಕನಾಗು, ಆಮಗಯ್ಯನವರ ಹಾಗೆ ಸಂಸಾರಿಕನಾಗು, ಅದೇ ರೀತಿ ಕಲ್ಯಾಣದ ಬಸವಣ್ಣನ ಹಾಗೆ ಸಂಸಾರಿಕನಾಗು. ಅದಕ್ಕೆ ನೋಡು, ದಿನ ಬಸವಣ್ಣ 40 ಪವಾಡಗಳನ್ನು ಮಾಡ್ತಾ ಇದ್ದ, 40 ಪವಾಡಗಳನ್ನು ಮಾಡ್ತಾ ಇದ್ದ. ಒಂದು ದಿವಸಕ್ಕೆ 80 ಪವಾಡಗಳನ್ನು ಮಾಡ್ತಾ ಇದ್ದ ಬಸವಣ್ಣ. ಹಾಗೆ ಪವಾಡಗಳನ್ನು ಮಾಡ್ತಾ ಮಾಡ್ತಾ ಎಲ್ಲಿ ಬಂದ ಅಂತ ಕೇಳಿದ್ರೆ 40 ವಾಡಕ್ಕೆ ಬಂದ. ಇಲ್ಲೇ ಬಂದಾಗ ಅಲ್ಲಿ 40 ಪವಾಡಗಳಾಗಿದ್ವು. ಅದಕ್ಕೆ 40 ಪವಾಡ, 40 ಪವಾಡ ಅಂತೇಳಿ ಆ ಊರಿಗೆ ಹೆಸರಿತ್ತು. ಅದು ಏನಾಯ್ತು ಅಂತ ಕೇಳಿದ್ರೆ ನಲವತ್ವಾಡ, ನಲವತ್ವಾಡ ಅಂತೇಳಿ ಹೆಸರಾಯ್ತು. ಹೀಗೆ ಅನೇಕ ವಿಚಾರಗಳನ್ನು ಯಾರು ಯಾರು ಹೇಳಕತ್ತಾರ ಅಂತ ಕೇಳಿದ್ರೆ, ಗುರುಗಳಾಗಿರ್ತಕ್ಕಂಥ ಮರುಳಸಿದ್ಧರು ಯಾರಿಗೆ ಹೇಳಕತ್ತಾರ ಅಂತ ಕೇಳಿದ್ರೆ ಶರಣ ಬಸವನಿಗೆ ಹೇಳಿ ಕೊನೆಗೆ ಏನ್ ಹೇಳ್ತಾರ ಅಂತ ಕೇಳಿದ್ರೆ, ಅಪ್ಪ ನೀನು ಲಗ್ನ ಆಗಪ್ಪ, ಬಸವಣ್ಣವ್ರು ಹೆಂಗ್ ಲಗ್ನ ಆಗಿದ್ರಲ್ಲ ಹಾಗೆ ನೀನು ಲಗ್ನವಾಗಿ ಸಂಸಾರ ಸಾಗರದಲ್ಲಿದ್ದು ಈ ಭವವನ್ನ ಗೆಲ್ಬೇಕು ನೋಡಪ್ಪ ಅಂತ ಹೇಳಿದಾಗ ಹ್ಞೂ ಅಂತ ಹೇಳಿ ಅವರಿಗೆ ಒಪ್ಪಿಗೆಯನ್ನು ಕೊಡ್ತಾನೆ. ಇಲ್ಲಿ ಬಸವಣ್ಣವರ ಲಗ್ನವೂ ಕೂಡ ನಡೀತದೆ. ಹೆಂಗ್ ಲಗ್ನ ನಡೀತದೆ ಅನ್ನುವಂಥದ್ದನ್ನ ಈಗ ನಾವು ಅದನ್ನ ನೋಡಿ ಮತ್ತೊಂದೆರಡು ಮಾತುಗಳನ್ನ ನೋಡೋಣ ಅಂತ.